Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P C ಪರೀಕ್ಷಾ ಸರಣಿ ಭಾಗ ಎಂಟು. ಇವತ್ತಿನ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಎನ್ ಟಿ ಪಿ ಸಿ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ತಯಾರಿಯನ್ನು ನಡೆಸ್ತಾ ಇರೋರು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ವಾಟ್ಸಪ್ ನಂಬರ್ ಇದೆ, ಅಲ್ಲಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿ. ಪೇಯ್ಡ್ ಗ್ರೂಪ್ಗೆ ಯಾವ ರೀತಿ ಜಾಯ್ನ್ ಆಗೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನೈಂಟಿ ನೈನ್ ರುಪೀಸನ್ನು ಕೊಟ್ಟು ನೀವು ಜಾಯ್ನ್ ಆಗಬೇಕಾಗತ್ತೆ. ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿರೋ ಪಿ ಡಿ ಎಫ್ ನೋಟ್ಸ್ಗಳನ್ನು ಪ್ರೊವೈಡ್ ಮಾಡಲಾಗುತ್ತೆ. ವಿಶ್ವಸಂಸ್ಥೆಯ ಎಂಟನೇ ಪ್ರಧಾನ ಕಾರ್ಯದರ್ಶಿಗಳು ಯಾರಾಗಿದ್ದರು? ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಾಗಿರ್ತವೆ. ಇದು ಈ ಸೀರೀಸ್ ನಿಮ್ಗೆ ಈ ವರ್ಷ ಎಕ್ಸಾಮ್ ಬರೋವರೆಗೂ ನಡೆಸಲಾಗುತ್ತೆ. So that previous year question paper P Y Q ಅಂತ ಕರಿತೀವಿ. ಪ್ರೀವಿಯಸ್ ಇಯರ್ ಕ್ವಶನ್ಸ್ ಅನ್ನ ನಿಮಗೆ ಈ ರೀತಿ ಕವರ್ ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸೈನ್ಸ್ ಮತ್ತು ಜಿ ಕೆ ವರ್ಷನ್ ಏನಿದೆ ನಲವತ್ತು ಅಂಕಗಳು, ಆ ಒಂದು ಕ್ವಶನ್ಸ್ ಅಲ್ಲಿ ಕವರ್ ಮಾಡ್ತೀನಿ. ಪ್ರೀವಿಯಸ್ ಇಯರ್ ಕ್ವಶನ್ಸ್ನ ನೋಡ್ತಾ ಹೋದಂಗೆ ನಿಮಗೆ ಈ ವರ್ಷದ ಕ್ವಶನ್ಸ್ ಯಾವ ರೀತಿ ಬರ್ಬೋದು ಅನ್ನೋದ್ರ ಒಂದು ಐಡಿಯಾ ಸಿಗುತ್ತೆ. ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ನ ನೋಟ್ ಮಾಡ್ಕೋತಾ ಹೋದಂಗೆ ನಿಮ್ಗೆ ಎಕ್ಸಾಮ್ಗೆ ಅನುಕೂಲ ಆಗುತ್ತೆ. ಇಲ್ಲಿ ವಿಶ್ವಸಂಸ್ಥೆಯ ಎಂಟನೇ ಪ್ರಧಾನ ಕಾರ್ಯದರ್ಶಿ ಯಾರು ಅಂತ ಕೇಳಿದ್ದಾರೆ. ಸೊ ಈಗ ಎಷ್ಟು ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ ಅನ್ನೋ ಒಂದು ಕ್ವಶನ್ ರೈಸ್ ಆಗಬೇಕು ನಿಮ್ಮ ತಲೆಯಲ್ಲಿ. ವಿಶ್ವಸಂಸ್ಥೆ ಅಂದ್ರೆ ಏನು, ಅದರ ಕಾರ್ಯದರ್ಶಿಗಳು ಯಾರಿರ್ತಾರೆ, ಈಗ ಪ್ರೆಸೆಂಟ್ ಯಾರಿದ್ದಾರೆ, ಅವ್ರು ಎಷ್ಟನೇವರು, ಯಾವ ದೇಶದವರು. ಇಲ್ಲಿ ಕೇಳಿರುವಂತಹ ಪ್ರಶ್ನೆ ಎರಡ್ ಸಾವಿರದ ಇಪ್ಪತ್ತೊಂದರ ಎಕ್ಸಾಮಿನೇಷನ್ ಟೈಮ್ದು, ಆ ಒಂದು ಟೈಮಲ್ಲಿ ಲೊಕೇಟ್ ಆಗಿರ್ತಕ್ಕಂಥ ಪ್ರಶ್ನೆ ಕೇಳಿರ್ತಾರೆ. ಪ್ರೀವಿಯಸ್ ಹತ್ತು ವರ್ಷಗಳ ಮಾಹಿತಿಗಳನ್ನ ಕೇಳಿರ್ತಾರೆ. ಇದೆಲ್ಲ ನಿಮಗೆ ಗೊತ್ತಿರಬೇಕಾಗತ್ತೆ. ಬಾನ್ ಕಿ ಮೂನ್ ಅನ್ನೋರು ವಿಶ್ವಸಂಸ್ಥೆಯ ಎಂಟನೇ ಪ್ರಧಾನ ಕಾರ್ಯದರ್ಶಿಗಳಾಗಿದ್ರು. ಎರಡ್ ಸಾವಿರದ ಹದಿನಾರರ ತನಕ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿದ್ರು. ಈಗಿರ್ತಕ್ಕಂಥವ್ರು ಒಂಬತ್ತನೇ ಪ್ರಧಾನ ಕಾರ್ಯದರ್ಶಿಗಳು ಆಂಟೋನಿಯೋ ಗುಟೆರಸ್ ಅಂತ. ಈಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಯಾರು? ಆಂಟೋನಿಯೋ ಗುಟೆರಸ್ ಅವರು ಪ್ರೆಸೆಂಟ್ ಇರ್ತಕ್ಕಂಥವ್ರು. ಸೊ ಟೈಮ್ ಲೈನ್ ಕೇಳಿದಾಗ ನೀವು ನೋಡ್ಕೋಬೇಕಾಗತ್ತೆ. ಎರಡ್ ಸಾವಿರದ ಹದಿನಾರಕ್ಕೂ ಮುಂಚೆ ಎರಡ್ ಸಾವಿರದ ಹದಿನೇಳರಿಂದ ಆಂಟೋನಿಯೋ ಗುಟೆರಸ್ ಅವರಿದ್ದಾರೆ. ಅದಕ್ಕೂ ಮುಂಚೆ ಏನಾದ್ರು ಕೇಳಿದ್ರೆ ಬಾನ್ ಕಿ ಮೂನ್. ಒಟ್ಟು ಒಂಬತ್ತು ಜನ ಪ್ರಧಾನ ಕಾರ್ಯದರ್ಶಿಗಳನ್ನ ವಿಶ್ವಸಂಸ್ಥೆ ನೋಡಿದೆ. ಬಾನ್ ಕಿ ಮೂನ್ ಅವರು ವಿಶ್ವಸಂಸ್ಥೆಯ ಎಂಟನೇ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು. ಹವಾಮಾನ ಬದಲಾವಣೆ ಮತ್ತು ಆರ್ಥಿಕ ಪ್ರಕ್ಷುಬ್ಧತೆಯಿಂದ ಸಾಂಕ್ರಾಮಿಕ ರೋಗಗಳು ಮತ್ತು ಏರುತ್ತಿರುವ ಆಹಾರ, ಶಕ್ತಿ, ನೀರಿನ ಒತ್ತಡಗಳವರೆಗೆ ಉದಯೋನ್ಮುಖ ಜಾಗತಿಕ ಕಾಳಜಿಗಳ ಶ್ರೇಣಿಯ ಹಿಂದೆ ವಿಶ್ವ ನಾಯಕರನ್ನ ಒಂದುಗೂಡಿಸುವಂತಹ ಮೊದಲ ಆದ್ಯತೆಯನ್ನ ಬಾನ್ ಕಿ ಮೂನ್ ಅವರು ಇಟ್ಕೊಂಡಿದ್ರು. ಬಾನ್ ಕಿ ಮೂನ್ ಅವರು ಜನವರಿ ಒಂದು ಎರಡ್ ಸಾವಿರದ ಏಳರಿಂದ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಹದಿನಾರು ತನಕ ವಿಶ್ವಸಂಸ್ಥೆಯ ಎಂಟನೇ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸವನ್ನ ಮಾಡಿದ್ರು. ಇನ್ನು ಎರಡನೇ ಅವಧಿಗೆ ಅವ್ರನ್ನ ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಹನ್ನೊಂದರಂದು ಸಾಮಾನ್ಯ ಸಭೆ, ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಎರಡನೇ ಅವಧಿಗೆ ಆಯ್ಕೆ ಮಾಡಿತ್ತು. ಇದು ನಿಮ್ಗೆ ಗೊತ್ತಿರಬೇಕು. ಓಕೆ ನೋಡಿ, ಐದು ವರ್ಷಗಳ ಟರ್ಮ್ ಇರುತ್ತೆ. ಒಂದು ಅವಧಿ ಆದ್ಮೇಲೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಮತ್ತೊಂದು ಅವಧಿಗೆ ಎರಡ್ ಸಾವಿರದ ಹದಿನಾರು ತನಕ ಅವ್ರನ್ನ ಆಯ್ಕೆ ಮಾಡಿದ್ರು.
ಈಗಿರ್ತಕ್ಕಂಥವ್ರು Antonio Manuel de Oliveira Guterres, Portuguese ದೇಶದವರು. ಎರಡ್ ಸಾವಿರದ ಹದಿನೇಳರಿಂದ ವಿಶ್ವಸಂಸ್ಥೆಯ ಒಂಬತ್ತನೇ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಜನವರಿ ತೊಂಬತ್ತೇಳನೇ ಇಸ್ವಿಯಿಂದ ಡಿಸೆಂಬರ್ ಎರಡ್ ಸಾವಿರದ ಆರರ ತನಕ ಘಾನಾದ ರಾಜತಾಂತ್ರಿಕ ಕೋಫಿ ಅಟ್ಟಾ ಅನ್ನಾನ್ ವಿಶ್ವಸಂಸ್ಥೆಯ ಏಳನೇ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ರೀಸೆಂಟ್ ಟೈಮ್ ಲೈನ್ ಅಂತ ಹೇಳಿರೋದ್ರಿಂದ ಏಳನೇ ಪ್ರಧಾನ ಕಾರ್ಯದರ್ಶಿ, ಎಂಟನೇ ಪ್ರಧಾನ ಕಾರ್ಯದರ್ಶಿ ಮತ್ತು ಒಂಬತ್ತನೇ ಪ್ರಧಾನ ಕಾರ್ಯದರ್ಶಿಗಳ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಹಾಗಾಗಿ ಈ ಮಾಹಿತಿಗಳನ್ನು ನೋಡ್ಕೊಳ್ಳಿ. ಹಾಗೆ ವಿಶ್ವಸಂಸ್ಥೆಯ ಬಗ್ಗೆ ಒಂದಿಷ್ಟು ರೂಪುರೇಷೆಗಳು, ವಿಶ್ವಸಂಸ್ಥೆಯ ಕಾರಣ ಏನು, ಎರಡನೇ ವಿಶ್ವಯುದ್ಧದ ನಂತರ ವಿಶ್ವಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು, ಮೂರನೇ ವಿಶ್ವಯುದ್ಧ ಆಗಬಾರ್ದು ಅಂತ ಅದನ್ನ ಸ್ಥಾಪನೆ ಮಾಡಿದಂತಹ ರಾಷ್ಟ್ರ ನಾಯಕರುಗಳು ಯಾವ್ಯಾವರು, ಯಾವ ರಾಷ್ಟ್ರಗಳು ಇನ್ವಾಲ್ವ್ ಆದವು, ಅದರ ಉದ್ದೇಶ ಏನು, ಮೊದಲನೇ ಮಹಾಯುದ್ಧ ಆದ್ಮೇಲೆ ರಾಷ್ಟ್ರ ಸಂಘ ಅಂತ ಏನೋ ಮಾಡಿದ್ರು, ಅದು ಫೇಲ್ ಆಗೋದಕ್ಕೆ ಕಾರಣ ಏನು, ಅದರ ಸ್ಥಾಪನೆಯಿಂದಂತಹ ಕಾರಣ, ಅದು ಫೇಲ್ ಆಗೋದಕ್ಕೆ ಉಂಟಾದಂತಹ ಕಾರಣಗಳನ್ನ ನೋಡ್ಕೋಬೇಕು. ಹಾಗೆ ಎರಡನೇ ಮಹಾಯುದ್ಧ ಅದಾದ್ಮೇಲೆ ಹ್ಮ್ ವಿಶ್ವಸಂಸ್ಥೆ ಬಂದಿದ್ದು, ಅದರ ಸದಸ್ಯ ರಾಷ್ಟ್ರಗಳು, ಅಂಗಸಂಸ್ಥೆಗಳು, ವಿಶ್ವಸಂಸ್ಥೆಯಲ್ಲಿ ಕಂಡುಬರುವಂತಹ ಇನ್ನೂ ಪೂರಕವಾದ ವಿಷಯಗಳನ್ನ ಸಂಪೂರ್ಣವಾಗಿ ನೋಡ್ಕೋಬೇಕು. ಯಾವ್ದ್ರ ಮೇಲೆ ಬೇಕಾದ್ರೂ ಒಂದು ಪ್ರಶ್ನೆ ನಿಮಗೆ ಎಕ್ಸಾಮ್ ಅಲ್ಲಿ ಬರ್ಬೋದು. ಈ ಕೆಳಗಿನ ಭಾರತೀಯ ಗಣಿಗಳಲ್ಲಿ ಯಾವುದು ವಿಶ್ವದ ಅತಿ ದೊಡ್ಡ ಯುರೇನಿಯಂ ಗಣಿಗಳಲ್ಲಿ ಒಂದಾಗಿದೆ? ಸೊ ಭಾರತೀಯ ಗಣಿಗಳನ್ನ ಕೊಟ್ಟಿದ್ದಾರೆ, ಅದು ವಿಶ್ವದ ಅತಿ ದೊಡ್ಡ ಯುರೇನಿಯಂ ಗಣಿ ಯಾವುದು ಅಂತ ಗುರುತಿಸಬೇಕು. ಸರಿಯಾದ ಉತ್ತರ ಆಪ್ಷನ್ ಒಂದು. ಇದು ಆಂಧ್ರ ಪ್ರದೇಶದ ಕಡಪದಲ್ಲಿರುವ ಆ ತುಮಲ್ಲಪಲ್ಲೆ ಗ್ರಾಮದಲ್ಲಿ ಕಂಡುಬರುತ್ತೆ ಯುರೇನಿಯಂ ಗಣಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಭಾರತದ ಪರಮಾಣು ಶಕ್ತಿ ಆಯೋಗ ನಡೆಸಿದ ಅಧ್ಯಯನಗಳು ಫಲಿತಾಂಶಗಳು ಗಣಿ ವಿಶ್ವದ ಅತಿ ದೊಡ್ಡ ಯುರೇನಿಯಂ ನಿಕ್ಷೇಪಗಳನ್ನು ಹೊಂದಿದೆ ಅಂತ ವಿಶ್ಲೇಷಣೆ ಕೂಡ ಮಾಡಿರ್ತಾರೆ. ನೆಕ್ಸ್ಟ್, ತಾಂಜಾವೂರಿನ ಯಾವ ದೇವಾಲಯವು ಚೋಳರ ವಾಸ್ತುಶಿಲ್ಪವನ್ನು ಹೊಂದಿದೆ ಮತ್ತು ಇದನ್ನ ಚಕ್ರವರ್ತಿ ರಾಜರಾಜನು ನಿರ್ಮಾಣ ಮಾಡಿದ್ದಾರೆ? ಸೊ ತಾಂಜಾವೂರಿನಲ್ಲಿರ್ತಕ್ಕಂತಹ ಚೋಳರ ವಾಸ್ತುಶಿಲ್ಪವುಳ್ಳ ದೇವಾಲಯ, ಇದನ್ನ ಚಕ್ರವರ್ತಿ ರಾಜರಾಜ ಅವರು ನಿರ್ಮಾಣ ಮಾಡಿರ್ತಾರೆ. ಬೃಹದೇಶ್ವರ ದೇವಾಲಯ. ಬೃಹದೇಶ್ವರ ದೇವಾಲಯವು ತಾಂಜಾವೂರಿನಲ್ಲಿದ್ದು ಶಿವನಿಗೆ ಸಮರ್ಪಿತವಾಗಿರುವ ಹಿಂದೂ ದೇವಾಲಯವಾಗಿದೆ. ಇದು ದಕ್ಷಿಣ ಭಾರತದ ಅತಿದೊಡ್ಡ ದೇವಾಲಯಗಳಲ್ಲಿ ಒಂದಾಗಿದ್ದು ಸಂಪೂರ್ಣವಾಗಿ ತಮಿಳು ವಾಸ್ತುಶಿಲ್ಪ ಮಾದರಿಯನ್ನ ಅಳವಡಿಸಿಕೊಂಡು ಮಾಡಿರ್ತಕ್ಕಂಥ ದೇವಾಲಯವಾಗಿದೆ. ಒಂದನೇ ರಾಜರಾಜ ಚೋಳ ಅವರಿಂದ ಕ್ರಿಸ್ತಶಕ ಸಾವಿರದ ಮೂರರಿಂದ ಸಾವಿರದ ಹತ್ತರ ನಡುವೆ ಇದನ್ನು ನಿರ್ಮಾಣ ಮಾಡಲಾಗಿದೆ. ಇದು ಗೋಪುರ, ಮುಖ್ಯ ದೇವಾಲಯ, ಅದರ ಎತ್ತರದ ಗೋಪುರ, ಹಾಗೆ ಶಾಸನಗಳು, ಹಸಿಚಿತ್ರಗಳು, ಶಿಲ್ಪಗಳು ಪ್ರಾಥಮಿಕವಾಗಿ ಶೈವ ಧರ್ಮಕ್ಕೆ ಸಂಬಂಧಪಟ್ಟ, ಆದರೆ ವೈಷ್ಣವ ಮತ್ತು ಶಕ್ಷಿಂಶ ಹಿಂದೂ ಸಂಪ್ರದಾಯಗಳನ್ನು ಒಳಗೊಂಡಿರತಕ್ಕಂತಹ ಒಂದು ಕಲೆಯನ್ನು ನೀವು ಈ ದೇವಾಲಯದಲ್ಲಿ ಕಾಣ್ಬೋದು.
ನೆಕ್ಸ್ಟ್, ಈ ಕೆಳಗಿನ ಯಾವ ನಗರವು ರಾಜ್ಯದ ಅರ್ಧದಷ್ಟು ಹತ್ತಿ ಗಿರಣಿಗಳನ್ನ ಹೊಂದಿರುವ ಪ್ರಮುಖ ಕೇಂದ್ರವಾಗಿ ಹೊರಹೊಮ್ಮಿದೆ? ಆಯ್ಕೆಗಳನ್ನು ನೋಡಿಕೊಂಡು ಉತ್ತರ ಕೊಡೋಕೆ ಟ್ರೈ ಮಾಡಿ. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಕೊಯಮತ್ತೂರು. ತಮಿಳುನಾಡು ರಾಜ್ಯವು ಹೆಚ್ಚಿನ ಗಿರಣಿಗಳನ್ನ ಹೊಂದಿದೆ. ಅವುಗಳಲ್ಲಿ ಹೆಚ್ಚಿನವು ಬಟ್ಟೆಗಳಿಗಿಂತ ಹೆಚ್ಚಾಗಿ ನೂಲುಗಳನ್ನು ಉತ್ಪಾದನೆ ಮಾಡ್ತವೆ. ಅರ್ಧಕ್ಕೂ ಹೆಚ್ಚು ಗಿರಣಿಗಳು ಇರುವುದರಿಂದ ಕೊಯಮತ್ತೂರು ಇದರ ಪ್ರಮುಖ ಕೇಂದ್ರವಾಗಿ ಹೊರಹೊಮ್ಮುತ್ತೆ. ಇತರ ಪ್ರಮುಖ ನಗರಗಳಲ್ಲಿ ಚೆನ್ನೈ, ಮಧುರೈ, ತಿರುನೆಲ್ಚೇಲಿ, ತೂತಿಕೋರಿನ್, ತಾಂಜಾವೂರು, ರಾಮನಾಥಪುರಂ ಮತ್ತು ಸೆಲ್ವಂಗಳು ಕಂಡುಬರ್ತವೆ. ಕರ್ನಾಟಕದ ಹತ್ತಿ ಉತ್ಪಾದನಾ ಉದ್ಯಮದಲ್ಲಿ ಹತ್ತಿ ಜವಳಿ ಅಭಿವೃದ್ಧಿಗೊಂಡಿದೆ. ಹತ್ತಿ ಜವಳಿ ವಲಯವು ಹತ್ತಿ ಉತ್ಪಾದಿಸುವ ತೆಲಂಗಾಣ ಪ್ರದೇಶವನ್ನು ಆಧರಿಸಿದೆ. ಅಲ್ಲೂ ಕೂಡ ನಾವು ಕಂಡು ಬರ್ತೀವಿ. ತಮಿಳುನಾಡಿನಲ್ಲಿ ಈ ನಗರಗಳಾದ್ರೆ ಕರ್ನಾಟಕದಲ್ಲೂ ಕೂಡ ಹತ್ತಿ ಉದ್ಯಮ ದೊಡ್ಡ ಮಟ್ಟದಲ್ಲಿ ಇದೆ. ಇನ್ನು ತೆಲಂಗಾಣದಲ್ಲಿ ಕೂಡ ಕಂಡುಬರುತ್ತೆ. ತೆಲಂಗಾಣದಲ್ಲಿ ಹೈದರಾಬಾದು, ಸಿಕಂದರಾಬಾದು, ವಾರಂಗಲ್ನಲ್ಲಿ, ಇನ್ನು ಆಂಧ್ರದಲ್ಲಿ ಗುಂಟೂರಲ್ಲಿ ಪ್ರಮುಖ ಕೇಂದ್ರಗಳನ್ನು ನಾವು ಕಾಣ್ಬೋದು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಭಾರತದಲ್ಲಿ ಮೊದಲ ಪ್ರಾಯೋಗಿಕ ಉಪಗ್ರಹ ದೂರ ಸಂಪರ್ಕ ಭೂ ಕೇಂದ್ರವನ್ನ ಎಲ್ಲಿ ಪ್ರಾರಂಭಿಸಲಾಯಿತು? ಅಹಮದಾಬಾದಲ್ಲಿ. ಮೊದಲ ಪ್ರಾಯೋಗಿಕ ಉಪಗ್ರಹ ಭೂ ಸಂಪರ್ಕ ಭೂವಿಜ್ಞಾ ಭೂ ನಿಲ್ದಾಣ E S C E S ಅಂತ ಕರಿತೀವಿ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅಹಮದಾಬಾದ್ನಲ್ಲಿ ಕಾರ್ಯಾಚರಣೆಗೆ ತರಲಾಯಿತು. ಇದು ಭಾರತೀಯ ಮತ್ತು ಅಂತಾರಾಷ್ಟ್ರೀಯ ವಿಜ್ಞಾನಿಗಳು ಹಾಗೂ ಎಂಜಿನಿಯರ್ಗಳಿಗೆ ತರಬೇತಿ ಸೌಲಭ್ಯವನ್ನು ನೀಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ತು. ನೆಕ್ಸ್ಟ್, ಒಂದು ಅಥವಾ ಅದಕ್ಕಿಂತ ಕಡಿಮೆ ಕೃಷಿ ಮಾಡದೆ ಕೃಷಿ ವರ್ಷಕ್ಕೆ ಕೃಷಿ ಮಾಡದೆ ಉಳಿದಿರುವ ಭೂಮಿಯನ್ನ ಯಾವ ಹೆಸರಿನಿಂದ ಕರೀತಾರೆ? ಒಂದು ಅಥವಾ ಅದಕ್ಕಿಂತ ಕಡಿಮೆ ಕೃಷಿ ವರ್ಷಕ್ಕೆ ಕೃಷಿ ಮಾಡದೆ ಉಳಿದಿರುವಂತಹ ಭೂಮಿಯನ್ನ ನಾವು ಪ್ರಸ್ತುತ ಬೀಳು ಭೂಮಿ ಅಂತ ಕರಿತೀವಿ. ಒಂದು ಪ್ರಸ್ತುತ ವರ್ಷದಲ್ಲಿ ಬಂಜರು ಬಿಡಲಾದ ಬೆಳೆದ ಪ್ರದೇಶವನ್ನ ಪ್ರತಿನಿಧಿಸುತ್ತದೆ. ಒಂದು ಬಿತ್ತನೆ ಪ್ರದೇಶವನ್ನ ಅದೇ ವರ್ಷದಲ್ಲಿ ಬೆಳೆಯದಿದ್ದರೆ ಅದನ್ನ ಪ್ರಸ್ತುತ ಬೀಳು ಭೂಮಿ ಅಂತ ಕರೀತಾರೆ. ಆ ಬೆಳೆಯಬಹುದಾದ ಬಂಜರು ಭೂಮಿ ಅಂತ ಇನ್ನೊಂದು ವಿಧ ಇದೆ, ವರ್ಗ ಇದೆ. ಇದು ಬೆಳೆಯಲು ಲಭ್ಯವಿರುವ ಆದರೆ ಪ್ರಸ್ತುತ ವರ್ಷ ಅಥವಾ ಕಳೆದ ಐದು ವರ್ಷಗಳಿಗಿಂತ ಹೆಚ್ಚು ಕಾಲ ಒಂದು ಅಥವಾ ಇನ್ನೊಂದು ಕಾರಣಕ್ಕಾಗಿ ಬೆಳೆಯನ್ನ ತೆಗೆದಿರತಕ್ಕಂಥ ಭೂಮಿಯನ್ನ ಬೆಳೆಯಬಹುದಾದ ಬಂಜರು ಭೂಮಿ ಅಂತ ಕರೀತಾರೆ. ಆ ನೆಕ್ಸ್ಟ್ ನಿವ್ವಳ ಬಿತ್ತನೆ ಪ್ರದೇಶ ಅಂತ ಇದೆ. ಇದು ಬೆಳೆಗಳು ಮತ್ತು ತೋಟಗಳನ್ನ ಬಿತ್ತಿದ ಒಟ್ಟು ಪ್ರದೇಶಗಳನ್ನ ಪ್ರತಿನಿಧಿಸ ಪ್ರತಿನಿಧಿಸುತ್ತದೆ. ಒಂದೇ ವರ್ಷದಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಬಿತ್ತಿದ ಪ್ರದೇಶವನ್ನ ಒಮ್ಮೆ ಮಾತ್ರ ಎಣಿಸಲಾಗುತ್ತೆ. ಇದನ್ನ ನಿವ್ವಳ ಬಿತ್ತನೆ ಪ್ರದೇಶ ಅಂತ ಕರೀತಾರೆ.
ನೆಕ್ಸ್ಟ್, ವಸಾಹತುಶಾಹಿ ಆಡಳಿತವನ್ನ ಮೊದಲು ಎಲ್ಲಿ ಸ್ಥಾಪಿಸಲಾಯಿತು? ವಸಾಹತುಶಾಹಿ ಆಡಳಿತವನ್ನ ಮೊದಲು ಸ್ಥಾಪನೆ ಮಾಡಿದಂತಹ ಸ್ಥಳ ಬಂಗಾಳ. ಈಸ್ಟ್ ಇಂಡಿಯಾ ಕಂಪನಿ ಆದಾಯ ನೀತಿಗಳನ್ನು ಜಾರಿಗೊಳಿಸುವ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ತನ್ನ ಆಡಳಿತವನ್ನು ಸ್ಥಾಪನೆ ಮಾಡಿತು ಮತ್ತು ಈ ನೀತಿಗಳು ವಿವಿಧ ಗುಂಪುಗಳ ಮೇಲೆ ಪರಿಣಾಮವನ್ನು ಬೀರ್ತು ಎಂಬುದನ್ನು ನಾವು ಗಮನಿಸಬಹುದು. ಬಂಗಾಳವು ವಸಾಹತುಶಾಹಿ ಆಡಳಿತಕ್ಕೆ ಸ್ಥಾಪಿಸಲ್ಪಟ್ಟ ಮೊದಲ ಸ್ಥಳ ಅಂತ ಹೇಳ್ಬೋದು. ಗ್ರಾಮೀಣ ಸಂಸ್ಕೃತಿಯನ್ನ ಮರು ಸಂಘಟಿಸಲು ಮತ್ತು ಭೂ ಹಕ್ಕುಗಳು ಹಾಗೂ ಹೊಸ ಆದಾಯ ವ್ಯವಸ್ಥೆಯನ್ನ ಹೊಸ ಆಡಳಿತವನ್ನು ಸ್ಥಾಪಿಸಲು ಮೊದಲ ಹಂತಗಳಲ್ಲಿ ಇದನ್ನ ಮಾಡಲಾಯಿತು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ರಾಜ್ಯ ಮರುಸಂಘಟನೆ ಆಯೋಗವನ್ನ ಯಾವಾಗ ರಚಿಸಲಾಯಿತು? ಸಾವಿರದ ಒಂಬೈನೂರ ಐವತ್ತ ಮೂರು. ಡಿಸೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತ್ ಮೂರರಂದು ಭಾರತದ ಕೇಂದ್ರ ಸರ್ಕಾರ ರಾಜ್ಯಗಳ ಮರುಸಂಘಟನೆ ಆಯೋಗವನ್ನ ರಾಜ್ಯಗಳ ಗಡಿಗಳ ಮರುಸಂಘಟನೆಯನ್ನ ಸೂಚಿಸೋದಕ್ಕೆ ಸ್ಥಾಪನೆ ಮಾಡ್ತು. ಆಯೋಗ ಸುಮಾರು ಎರಡು ವರ್ಷಗಳ ಕಾಲ ಸಂಶೋಧನೆ ಮಾಡಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತದ ರಾಜ್ಯದ ಗಡಿಗಳನ್ನ ಹದಿನಾಲ್ಕು ರಾಜ್ಯಗಳು ಮತ್ತು ಆರು ಪ್ರಾಂತ್ಯಗಳಾಗಿ ಮರು ಸಂಘಟನೆ ಮಾಡೋದಕ್ಕೆ ಸಲಹೆಯನ್ನ ಕೊಡ್ತು. ಈ ಒಂದು ಯಾವುದು ಆಯೋಗದಲ್ಲಿ Fazal Ali, K M Panikkar, H N Kunzru ಇವರೆಲ್ಲ ಸದಸ್ಯರಾಗಿದ್ರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಾಜ್ಯಗಳ ಮರುಸಂಘಟನೆ ಕಾಯ್ದೆ ಅವುಗಳ ಕೆಲವು ಪ್ರಸ್ತಾಪಗಳನ್ನ ಜಾರಿಗೆ ತಂತು. ಈ ವರದಿಯನ್ನ ಡಿಸೆಂಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತೈದರಂದೇ ಲೋಕಸಭೆಯಲ್ಲಿ ಮಂಡನೆ ಮಾಡಲಾಗಿತ್ತು. ನರಕೋಶದ ಯಾವ ಭಾಗದಲ್ಲಿ ಮಾಹಿತಿಯನ್ನ ಪಡೆದುಕೊಳ್ಳಲಾಗುತ್ತೆ? ನರಕೋಶದ ಈ ಕೆಳಗಿನ ಯಾವ ಭಾಗದಲ್ಲಿ ಮಾಹಿತಿಯನ್ನ ಪಡೆಯಲಾಗುತ್ತೆ? ಸರಿಯಾದ ಉತ್ತರ ಡೆಂಟ್ರೈನ್. ಡೆಂಟ್ರೈನ್ ನರಕೋಶದ ಭಾಗವಾಗಿದ್ದು ಮಾಹಿತಿಯನ್ನು ಸ್ವೀಕರಿಸುವಂತ ಭಾಗವಾಗಿದೆ. ಆದರೆ ಆಕ್ಸಾನ್ ನರಕೋಶದ ಭಾಗವಾಗಿದ್ದು ವಿದ್ಯುತ್ ಪ್ರಚೋದನೆಯಾಗಿ ಮಾಹಿತಿಯನ್ನು ಪ್ರಸಾರ ಮಾಡುವಂತ ಭಾಗವಾಗಿದೆ. ಆಕ್ಸಾನ್ ಮತ್ತು ಡೆಂಟ್ರೈನ್ಗಳ ನಡುವಿನ ಅಂತರದಲ್ಲಿ ರಾಸಾಯನಿಕ ಸಂಯುಕ್ತಗಳನ್ನು ಬಿಡುಗಡೆ ಮಾಡುವ ಮೂಲಕ ನರಕೋಶದಿಂದ ನರಕೋಶಕ್ಕೆ ಮಾಹಿತಿಯನ್ನು ವರ್ಗಾವಣೆ ಮಾಡಲಾಗುತ್ತೆ. ಅಂತಾರಾಷ್ಟ್ರೀಯ ನೃತ್ಯ ದಿನವನ್ನ ಕೆಳಕಂಡ ಯಾವ ದಿನಾಂಕದಂದು ಆಚರಣೆ ಮಾಡುತ್ತಾರೆ? ಪ್ರಚಲಿತ ವಿದ್ಯಮಾನಗಳಲ್ಲಿ ದಿನಾಂಕಗಳು, ಥೀಮ್ಗಳು ಇದ್ರ ಮೇಲೆ ಕ್ವಶನ್ಸ್ ಅನ್ನ ಕೇಳ್ತಾರೆ. ಈ ತರ ಒಂದು ಪ್ರಶ್ನೆ ಬರ್ಬೋದು. ಯಾವ್ದಾದ್ರು ಶಿಫ್ಟ್ ಅಲ್ಲಿ ಈ ಒಂದು ಪ್ರಶ್ನೆ ಬರ್ಬೋದು ಎಕ್ಸಾಮ್ ಅಲ್ಲಿ. ಇದೇ ಶಿಫ್ಟ್ ಅಲ್ಲಿ ಬರುತ್ತೆ. ನೀವು ಎಕ್ಸಾಮ್ ಅಟೆಂಡ್ ಮಾಡೋ ಶಿಫ್ಟ್ ಅಲ್ಲೇ ಬರಬೇಕು ಅಂತಿಲ್ಲ, ಹಾಗಾಗಿ ನೋಡ್ಕೊಂಡಿರಿ. ಅಂತಾರಾಷ್ಟ್ರೀಯ ನೃತ್ಯ ದಿನ ಇಪ್ಪತ್ತೊಂಬತ್ತು ಏಪ್ರಿಲ್ ಅಂದು ಆಚರಣೆ ಮಾಡ್ತೀವಿ. ಇಂಟರ್ನ್ಯಾಷನಲ್ ಥಿಯೇಟರ್ ಇನ್ಸ್ಟಿಟ್ಯೂಟ್ ನ ನೃತ್ಯ ಸಮಿತಿಯು ಯುನೆಸ್ಕೋದ ಪ್ರದರ್ಶನ ಕಲೆಗಳ ಪ್ರಮುಖ ಪಾಲುದಾರವಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಗತಿಕ ಆಚರಣೆಯನ್ನ ಮಾಡಬೇಕು ಅಂತ ಹೇಳಿ ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ನಾವು ಈ ದಿನವನ್ನು ಆಚರಣೆ ಮಾಡ್ತೀವಿ. ಇದರ ಆಧುನಿಕ ಬ್ಯಾಲೆ ಪಿತಾಮಹ ಅಂತ ಕರೆಯುವಂತ ಆ ಜೀನ್ ಜಾರ್ಜಸ್ ನುವರೆ ಅವರ ಜನ್ಮದಿನ ಏಪ್ರಿಲ್ ಇಪ್ಪತ್ತೊಂಬತ್ತು. ಆ ಒಂದು ಕಾರಣಕ್ಕೇನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದಿನವನ್ನ ಆಚರಣೆ ಮಾಡ್ತಾರೆ. ಜೊತೆಗೆ ನಾಟಕ ಸಂಸ್ಥೆಗಳು ತನ್ನ ಸದಸ್ಯರನ್ನ, ಜೊತೆಗೆ ನೃತ್ಯಗಾರರನ್ನ, ನೃತ್ಯ ಸಂಯೋಜಕರನ್ನ, ನೃತ್ಯ ವಿದ್ಯಾರ್ಥಿಗಳು ಇವರೆಲ್ರಿಗೂ ಕೂಡ ಆ ಒಂದು ಕಲೆಯ ಬಗ್ಗೆ ಆ ಆ ಒಂದು ಕಲೆಯ ಗೌರವ ಸಿಗ್ಬೇಕು ಅಂತ ಹೇಳಿ, ಜನಸಾಮಾನ್ಯರಲ್ಲಿ ನೃತ್ಯ ಪ್ರಕಾರಗಳ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ಹೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಆಚರಣೆ ಮಾಡ್ತಾರೆ. ಈ ದಿನದ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನ ಯಾವಾಗ ಸ್ಥಾಪನೆ ಮಾಡಿದ್ರು ಅಂತ? ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತೆಂಟು, ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತೈದು, ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತೈದು, ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತಾರು. ಉತ್ತರವನ್ನ ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋ ಅಂತ. ಎಲ್ರಿಗೂ ಧನ್ಯವಾದಗಳು.